ಸ್ನೇಹಿತರೆ, ನೀವು ಈ ರಾತ್ರಿ ನಿದ್ದೆ ಇಲ್ಲದೆ ಕಳೆಯುತ್ತಿದ್ದರೆ, ನಿಮ್ಮ ಮನಸ್ಸಿನಲ್ಲಿ ಇನ್ನೂ ಒಂದು ಪ್ರಶ್ನೆ ಕಾಡುತ್ತಿದ್ದರೆ, ಒಂದು ವೇಳೆ ನಾನು ಆಗ ಆ ಕೆಲಸವನ್ನು ಪೂರ್ತಿ ಮಾಡಿದ್ದರೆ ಏನಾಗುತ್ತಿತ್ತು? ಹಾಗಾದರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಸಮರ್ಪಣೆ. ನಿಮ್ಮ ಜೀವನದಲ್ಲಿ ಅರ್ಧಕ್ಕೆ ನಿಂತಿರುವ ನಿರ್ಧಾರಗಳು, ಅರ್ಧಂಬರ್ಧ ಮಾಡಿರುವ ಪ್ರಯತ್ನಗಳು ನಿಮ್ಮನ್ನು ಕಾಡುತ್ತಿವೆಯೇ? ಬನ್ನಿ, ನಿಮ್ಮೊಳಗೆ ಅಡಗಿರುವ ಆ ಚಾಂಪಿಯನ್ನನ್ನು ಇಂದು ನಾವು ಜಾಗೃತಗೊಳಿಸೋಣ. ನಮಸ್ಕಾರ ಸ್ನೇಹಿತರೆ, ವಿಜಯ ಸ್ಪೂರ್ತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕಾನ್ ಒತ್ತಿ. ಒಂದು, ಬದ್ಧತೆಯ ಶಕ್ತಿ ಮತ್ತು ಅರ್ಧಂಬರ್ಧ ಕೆಲಸ ಬೇಡ. The power of commitment and no half measures. ನೀವು ಏನನ್ನಾದರೂ ಮಾಡಲು ಹೊರಟಿದ್ದರೆ ದಯವಿಟ್ಟು ಅದನ್ನು ಮಾಡಿ, ಮಾಡಿ, ಮಾಡಿ. ನೀವು ಏನು ಮಾಡಬಹುದು ಎಂದು ಹೇಳುತ್ತೀರೋ ಅದನ್ನೇ ಮಾಡಿ. ಒಂದು ವೇಳೆ ನಿಮಗೆ ಅದನ್ನು ಮಾಡಲು ಸಾಧ್ಯವಿಲ್ಲ ಎಂದಾದರೆ ಅದನ್ನು ಮಾಡುತ್ತೇನೆ ಎಂದು ಹೇಳುವುದಕ್ಕೆ ಹೋಗಬೇಡಿ. ನಿಮ್ಮ ನಿರ್ಧಾರಗಳ ಮೇಲೆ ಹೆಚ್ಚು ಒತ್ತಡ ಹೇರಬೇರಬಾರದು. ನಿರ್ಣಯ ಕೈಗೊಂಡ ನಂತರ ಸುಮ್ಮನೆ ಕಾಲಿನ ಒಂದೇ ಬೆರಳನ್ನು ನೀರಿನಲ್ಲಿ ಅದ್ದಿ, ಓಹ್, ನಾನು ಇದನ್ನು ಪ್ರಯತ್ನಿಸುತ್ತೇನೆ ಎಂದು ಹೇಳಿ ಅರ್ಧಕ್ಕೆ ನಿಲ್ಲಿಸಬೇಡಿ. ನೀವು ಪ್ರಯತ್ನಿಸುವುದಾದರೆ ಅದನ್ನು ಮೊದಲೇ ಯೋಚಿಸಿ. ಆದರೆ ಒಮ್ಮೆ ಹೋಗುವ ಸಮಯ ಬಂದಾಗ ಆಳವಾಗಿ ಧುಮುಕಿ, ಅದನ್ನು ಸಂಪೂರ್ಣಗೊಳಿಸಿ ಮತ್ತು ಅದರ ಇನ್ನೊಂದು ತುದಿಯನ್ನು ಕಂಡುಕೊಳ್ಳಿ. ನೀವು ಒಂದು ಕೆಲಸವನ್ನು ಅರ್ಧಂಬರ್ಧ ಮಾಡಿ ನಂತರ ಒಂದು ವೇಳೆ ನಾನು ಮಾಡಿದ್ದರೆ ಎಂದು ಪಶ್ಚಾತ್ತಾಪ ಪಡುವ ಪರಿಸ್ಥಿತಿ ಎಂದಿಗೂ ಬರಬಾರದು. ಈ ಅರ್ಧ ಕೆಲಸದ ಮನಸ್ಥಿತಿ ನಮ್ಮಲ್ಲಿ ಹಲವರನ್ನು ರಾತ್ರಿ ನಿದ್ದೆ ಇಲ್ಲದಂತೆ ಮಾಡುತ್ತದೆ. ಏಕೆಂದರೆ ನೀವು ಅರ್ಧ ಕೆಲಸ ಮಾಡಿದಾಗ ನೀವು ನಿಜವಾಗಿಯೂ ಸೋತಿದ್ದೀರೋ ಅಥವಾ ಯಶಸ್ವಿಯಾಗಿದ್ದೀರೋ ಎಂದು ನಿಮಗೆ ತಿಳಿಯುವುದಿಲ್ಲ. ನಿಮಗೆ ಬೇಕಾದುದನ್ನು ಸಾಧಿಸಿದಿರೋ ಅಥವಾ ಇಲ್ಲವೋ ಎಂಬ ಗೊಂದಲ ಉಳಿದುಬಿಡುತ್ತದೆ. ಆದರೆ ನೀವು ಸಂಪೂರ್ಣವಾಗಿ ಪ್ರಯತ್ನಿಸಿದಾಗ ಕನ್ನಡಿಯ ಮುಂದೆ ನಿಂತು, ನಾನು ಎಚ್ಡಿ ನೋಡಲಿಲ್ಲ, ನಾನು ಸಂಪೂರ್ಣ ದಾರಿಯಲ್ಲಿ ಹೋದೆ, ನಾನು ವಿಷಯವನ್ನು ಕಂಡುಕೊಂಡೆ, ಅದು ನನಗೆ ಸರಿಹೊಂದುತ್ತದೆ ಅಥವಾ ಸರಿಹೊಂದುವುದಿಲ್ಲ ಎಂದು ಹೇಳುವ ಆ ಒಂದು ಕ್ಷಣ ಇದೆಯಲ್ಲ, ಆ ಹಾದಿಯನ್ನು ಕಂಡುಕೊಳ್ಳುವುದು ಒಂದು ದೊಡ್ಡ ವಿಜಯ. ಜೀವನದಲ್ಲಿ ದೊಡ್ಡ ಸವಾಲು ಏನೆಂದರೆ ನಮ್ಮಲ್ಲಿ ಅನೇಕರು ನಮ್ಮ ಬಗ್ಗೆಯೇ ಅರ್ಧಂಬರ್ಧವಾಗಿ ವರ್ತಿಸುತ್ತಿದ್ದೇವೆ. ನಮ್ಮನ್ನು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳುತ್ತಿಲ್ಲ, ನಮ್ಮ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡುತ್ತಿಲ್ಲ ಮತ್ತು ನಮಗೆ ನಾವೇ ಸಾಕಷ್ಟು ಜವಾಬ್ದಾರಿಯನ್ನು ಹೊರಿಸುತ್ತಿಲ್ಲ. ಎರಡು, ನಿಮ್ಮ ಬಗ್ಗೆ ನೀವು ತುಂಬಿರಲಿ. Being full of yourself. ನಾವು ಬಯಸಿದುದನ್ನು ಸಾಧಿಸಿದಾಗ ನಮಗೆ ನಾವೇ ಬೆನ್ನು ತಟ್ಟಿಕೊಳ್ಳುವುದಿಲ್ಲ. ನಾವು ದಾರಿ ತಪ್ಪಿದಾಗ ನಾವು ಹೆಚ್ಚು ಜ್ಞಾನವಂತರಾಗಿದ್ದರೂ ನಮ್ಮನ್ನು ನಾವೇ ಹೆಚ್ಚು ತಿದ್ದಿಕೊಳ್ಳುವುದಿಲ್ಲ. ಇಂತಹ ಸಂದರ್ಭಗಳಲ್ಲಿ ನಾವು ನಮ್ಮ ಬಗ್ಗೆ ಹೆಚ್ಚು ತುಂಬಿರಬೇಕು ಎಂಬುದು ನನ್ನ ಆಶಯ. ಒಮ್ಮೆ ಯಾರೋ ನನಗೆ, ಮ್ಯಾಥ್ಯೂ, ನೀವು ನಿಮ್ಮ ಬಗ್ಗೆ ತುಂಬಾ ತುಂಬಿದ್ದೀರಿ ಎಂದು ಹೇಳಿದರು. ಆಗ ನಾನು ನಾನು ಬೇರೆ ಯಾರ ಬಗ್ಗೆ ತುಂಬಿರಬೇಕು ಎಂದು ಯೋಚಿಸಿದೆ. ಇದು ಒಂದು ಒಳ್ಳೆಯ ಮಾತು. ನಾವು ಕನ್ನಡಿಯ ಮುಂದೆ ನಿಂತು ನಾವು ಸಾಧಿಸಿದ ವಿಷಯವನ್ನು ಒಪ್ಪಿಕೊಂಡು, ಒಳ್ಳೆಯ ಕೆಲಸ, ನಿಮಗೆ ಇದೇ ಬೇಕಿತ್ತು, ನಿಮಗೆ ಇದು ಸಿಕ್ಕಿದೆ ಎಂದು ಹೇಳಲು ನಾವು ಸ್ವಲ್ಪ ಸಮಯ ತೆಗೆದುಕೊಳ್ಳಬೇಕು. ಅದೇ ಸಮಯದಲ್ಲಿ ನಾವು ಹೆಚ್ಚಾಗಿ ಮಾಡುವಂತೆ ನಾವು ವಿಫಲರಾದಾಗ ಕನ್ನಡಿಯ ಮುಂದೆ ನೋಡಬೇಕು ಮತ್ತು ಇಲ್ಲ, ನೀವು ಅದನ್ನು ಸರಿಯಾಗಿ ನಿರ್ವಹಿಸಲಿಲ್ಲ ಎಂದು ನಮಗೆ ನಾವೇ ಹೇಳಬೇಕು. ಇತರರಿಗೆ ಮತ್ತು ನಿಮಗೆ ನಾವೇ ಹೆಚ್ಚು ಗೌರವ ನೀಡಬೇಕು. ಸಂತೋಷವನ್ನು ನೀವು ಖಾತರಿಪಡಿಸಲು ಸಾಧ್ಯವಿಲ್ಲ, ಆದರೆ ತೃಪ್ತಿ ಎಂಬುದು ಒಂದು ವಿಜ್ಞಾನ. ನಿಮ್ಮ ಜೀವನದಲ್ಲಿ ಕಡಿಮೆ ನೋವು ಮತ್ತು ಬಹುಶಃ ಹೆಚ್ಚು ಸಂತೋಷವನ್ನು ತರುವ ಅಭ್ಯಾಸಗಳನ್ನು ನೀವು ನೋಡಬಹುದು. ಕನಿಷ್ಠ ಪಕ್ಷ ಕಡಿಮೆ ನೋವಿದ್ದರೆ ಅದು ಒಂದು ಗೆಲುವು. ನಮಗಿಂತ ಬೇರೆ ಜನರ ಬಗ್ಗೆ ಸಹಾನುಭೂತಿ ಮತ್ತು ಸೌಮ್ಯವಾಗಿರುವುದು ಬಹಳ ಸುಲಭ. ಯಾರಾದರೂ ಯಶಸ್ವಿಯಾದಾಗ ಅಥವಾ ತಮ್ಮ ಕೈಲಾದಷ್ಟು ಪ್ರಯತ್ನಿಸಿ ವಿಫಲರಾದಾಗ ನೀವು ಸಂತೋಷದಿಂದ ಅವರಿಗೆ ಸೌಮ್ಯವಾದ ಭರವಸೆಯ ಸ್ಪರ್ಶವನ್ನು ನೀಡುತ್ತೀರಿ. ಆದರೂ ನೀವು ನಿಮ್ಮ ಕೈಲಾದಷ್ಟು ಪ್ರಯತ್ನಿಸಿದ ನಂತರವೂ ಬಾಗಿಲಿನಿಂದ ಹೊರನಡೆಯುವಾಗ ನಿಮಗೆ ನೀವೇ ಒದೆ ನೀಡುತ್ತೀರಿ ಮತ್ತು ನಿಮ್ಮನ್ನು ಹಿಂಬಾಲಿಸಲು ಕಠಿಣ ಮಾತುಗಳನ್ನು ಹೇಳುತ್ತೀರಿ. ಏಕೆಂದರೆ ವಿಷಯಗಳು ನಿಮಗೆ ಬೇಕಾದಂತೆ ನಡೆಯದಿದ್ದಾಗ ಅಥವಾ ನೀವು ನಂಬಿದಂತೆ ಆಗದಿದ್ದಾಗ ನೀವೇ ನಿಮ್ಮನ್ನು ಕಷ್ಟಕ್ಕೆ ಸಿಲುಕಿಸಿಕೊಂಡಿರುತ್ತೀರಿ. ಜೀವನ ಒಂದು ವ್ಯಂಗ್ಯಮಯ ದುರಂತ. ಜೀವನ ಎಂದರೆ ನೋವು. ನಾನು ಎಡವಿದ್ದಕ್ಕೆ ನಾನೇ ಕಾರಣ. ಇದು ಒಂದು ಆಸ್ತಿಯೂ ಹೌದು. ಯಾರಾದರೂ ನೀವು ಅದನ್ನು ಹಾಳು ಮಾಡಿದಕ್ಕೆ ಏಕೆ ನಿಮಗೆ ಅಷ್ಟು ಶ್ರೇಯಸ್ಸು ನೀಡುತ್ತಿದ್ದೀರಿ ಎಂದು ಕೇಳಿದರೂ ನಾವು ತಪ್ಪುಗಳನ್ನು ಮಾಡುತ್ತೇವೆ. ನೀವು ಅವುಗಳನ್ನು ಒಪ್ಪಿಕೊಳ್ಳಬೇಕು, ನಂತರ ತಿದ್ದುಪಡಿಗಳನ್ನು ಮಾಡಬೇಕು ಮತ್ತು ಮುಂದುವರಿಯಬೇಕು. ಅಪರಾಧಭಾವ ಮತ್ತು ಪಶ್ಚಾತ್ತಾಪವು ಅನೇಕ ಮನುಷ್ಯರನ್ನು ಅವರ ಸಮಯಕ್ಕಿಂತ ಮುಂಚೆಯೇ ಕೊಲ್ಲುತ್ತವೆ. ಆದ್ದರಿಂದ ಆ ಪುಟವನ್ನು ತಿರುಗಿಸಿ ಆ ಸವಾರಿಯಿಂದ ಇಳಿದುಬಿಡಿ. ನಿಮ್ಮ ಜೀವನ ಎಂಬ ಪುಸ್ತಕದ ಲೇಖಕರು ನೀವೇ. ಮೂರು. ಯಾರು ನೀವು ಎಂಬುದನ್ನು ಕಂಡುಹಿಡಿಯುವುದು, figuring out who you are. ನಾನು ನನ್ನ ಜೀವನದಲ್ಲಿ ಕೆಲವು ವಿಷಯಗಳ ಬಗ್ಗೆ ಗಮನಹರಿಸಿದ್ದೇನೆ. ಆರೋಗ್ಯ, ನಂಬಿಕೆ, ತಂದೆ ಮತ್ತು ಪತಿಯಾಗಿ ನಾನು ಆ ವಿಷಯಗಳನ್ನು ಸ್ಥಿರವಾಗಿ ಮಾಡುತ್ತಿದ್ದರೆ ಜೀವನದಲ್ಲಿ ಒತ್ತಡ ಕಡಿಮೆಯಾಗುತ್ತದೆ. ಜೀವನವನ್ನು ಮುಂದಕ್ಕೆ ಸಾಗಿಸಬೇಕು, ಆದರೆ ಹಿಂದಕ್ಕೆ ನೋಡಿದಾಗ ಮಾತ್ರ ಅದು ಅರ್ಥವಾಗುತ್ತದೆ ಎಂಬುದು ವಿಪರ್ಯಾಸದ ದುರಂತ. ನಾವು ಹಿಂದಕ್ಕೆ ನೋಡಿದರೆ ನಾವು ಇಲ್ಲಿಗೆ ಹೇಗೆ ಬಂದೆವು ಎಂಬುದಕ್ಕೆ ಇರುವ ಪ್ರತಿಯೊಂದು ಚುಕ್ಕೆಯನ್ನು ನಾವು ಸಂಪರ್ಕಿಸಬಹುದು. ಅದು ಗಣಿತೀಯ ಮತ್ತು ವೈಜ್ಞಾನಿಕವಾಗಿದೆ. ನೀವು ಮುಂದಕ್ಕೆ ಹೋಗುವಾಗ ಆ ನಿಗೂಢತೆಯನ್ನೇ ಅವಲಂಬಿಸಬೇಕು. ನಿಮಗೆ ಇಷ್ಟವಿಲ್ಲದ ವಿಷಯವನ್ನು ನೀವು ತಳ್ಳಿಹಾಕಲು ನಿಮಗೆ ಒಂದು ಆಧಾರ ಬೇಕು. ನನಗೆ ಏನು ಬೇಕು ಎಂದು ನನಗೆ ತಿಳಿದಿಲ್ಲ, ಆದರೆ ನನಗೆ ಅದು ಬೇಡ ಎಂದು ಖಚಿತವಾಗಿ ತಿಳಿದಿದೆ ಎಂದು ನೀವು ಹೇಳಲು ಸಾಧ್ಯವಾಗಬೇಕು. ಅದು ನಿಮಗೆ ದೊಡ್ಡ ಪ್ರಯೋಜನವನ್ನು ನೀಡುತ್ತದೆ. ನೀವು ಯಾರು ಎಂದು ನಾವು ಯಾವಾಗಲೂ ಕೇಳುತ್ತೇವೆ. ನೀವು ಯಾರು ಎಂದು ನೀವು ಕಂಡುಕೊಳ್ಳಬೇಕು ಎಂದು ಹೇಳುತ್ತೇವೆ. ನಾನು ಈಗ ನನ್ನ ಮಕ್ಕಳನ್ನು ಹಾಗೆ ಕೇಳದಿರಲು ಪ್ರಯತ್ನಿಸುತ್ತೇನೆ. ನಿಮಗೆ ಬಾಬ್ ಡೈಲನ್ ಹೇಳಿದ ಒಂದು ಮಾತು ನೆನಪಿರಲಿ. ನಾವು ಯಾರು ಎಂಬ ಈ ಎಲ್ಲಾ ಮಾತುಗಳ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ನಾವು ನಾವೇ ಏನು ಸೃಷ್ಟಿಸಿಕೊಳ್ಳುತ್ತೇವೆಯೋ ಅದೇ ನಾವು. ಇದು ಸ್ವಲ್ಪ ವಿಶ್ರಾಂತಿ ನೀಡುವಂತಹ ಮಾತು.
ಆದರೆ ನೀವು ಯಾರೂ ಅಲ್ಲ ಎಂಬುದನ್ನು ಕಂಡುಹಿಡಿಯುವುದು ತುಂಬಾ ಸುಲಭ. ನೀವು ನಾನು ಯಾರೂ ಅಲ್ಲ ಎಂಬ ವಿಷಯಗಳನ್ನು ಗಣಿತೀಯವಾಗಿ ತೆಗೆದುಹಾಕಲು ಪ್ರಾರಂಭಿಸಿದರೆ, ಅಂತಿಮವಾಗಿ ನೀವು ಯಾರು, ನಿಮಗೆ ಹೆಚ್ಚು ಆಹಾರ ನೀಡುವ ವಿಷಯ ಯಾವುದು ಎಂಬುದರ ಕಡೆಗೆ ಸಾಗುತ್ತೀರಿ. ನಿಮ್ಮ ನಿಜವಾದ ಆತ್ಮಕ್ಕೆ ಹೇಗೆ ಹೋಗುವುದು ಎಂದು ಕೇಳುವುದಕ್ಕಿಂತ ನಿಮ್ಮ ಜೀವನದಲ್ಲಿರುವ ಕೆಲವು ಬೇಡದ ವಿಷಯಗಳನ್ನು ಹೇಗೆ ತೊಡೆದುಹಾಕಬೇಕು ಎಂದು ಕೇಳುವುದು ಹೆಚ್ಚು ಸುಲಭ. ನೀವು ವೇಗವರ್ಧಕವನ್ನು ಹೆಚ್ಚು ವೇಗವಾಗಿ ಒತ್ತಲು ಬಯಸುತ್ತೀರಾ ಅಥವಾ ಕೆಲವೊಮ್ಮೆ ನಿಮ್ಮ ಬ್ರೇಕ್ನಿಂದ ನಿಮ್ಮ ಪಾದವನ್ನು ತೆಗೆಯಲು ಬಯಸುತ್ತೀರಾ? ಕೆಲವೊಮ್ಮೆ ಕಠಿಣ ಪರಿಶ್ರಮ, ಸಹಿಷ್ಣುತೆ ಮತ್ತು ಶ್ರಮ ಹೆಚ್ಚು ಕೆಲಸ ಮಾಡುವುದು ನಿಮ್ಮನ್ನು ಹೊರತರಲು ದಾರಿಯಲ್ಲ. ಕೆಲವೊಮ್ಮೆ ನನಗೆ ಹಿಂತಿರುಗಬೇಕು, ನಗಬೇಕು, ನನ್ನ ನೆಚ್ಚಿನದನ್ನು ಸ್ವಲ್ಪ ಕುಡಿಯಬೇಕು ಮತ್ತು ಈ ಕಷ್ಟದ ಪರಿಸ್ಥಿತಿಯ ಮೂಲಕ ನೃತ್ಯ ಮಾಡಿ ಮಳೆ ಹನಿಗಳ ನಡುವೆ ಸಾಗಬೇಕು ಎಂಬುದು ಅಗತ್ಯವಿರುತ್ತದೆ. ಕೆಟ್ಟ ವಿಷಯಗಳನ್ನು ನೋಡಿದಾಗಲೂ, ಓಹ್, ಧನ್ಯವಾದಗಳು, ನಾನು ಅದನ್ನು ಮೆಚ್ಚುತ್ತೇನೆ ಎಂದು ಹೇಳಬೇಕು. ನಿಮ್ಮ ವಿಶ್ವದೃಷ್ಟಿಯ ಒಂದು ಪ್ರಮುಖ ವಿಷಯವೆಂದರೆ ಕೆಟ್ಟ ಸಮಯಗಳನ್ನು ಒಳ್ಳೆಯ ಸಮಯಗಳಾಗಿ ಪರಿವರ್ತಿಸುವುದು. ಕೆಟ್ಟದಾಗಿ ಕಾಣುವ ವಿಷಯಗಳು ಕೊನೆಗೆ ಒಳ್ಳೆಯದಾಗಬಹುದು ಎಂಬುದನ್ನು ನೀವು ನೆನಪಿನಲ್ಲಿಡಬೇಕು. ನಾಲ್ಕು. ಕಷ್ಟದ ಸಮಯದಲ್ಲಿನ ದೃಷ್ಟಿಕೋನ, ಪರ್ಸ್ಪೆಕ್ಟಿವ್ ಇನ್ ಹಾರ್ಡ್ ಟೈಮ್ಸ್. ಕಷ್ಟದ ಸಮಯದಲ್ಲಿ ಆ ದೃಷ್ಟಿಕೋನವನ್ನು ನೀವು ಹೇಗೆ ಪಡೆಯುತ್ತೀರಿ? ನಾನು ಬಹುಶಃ ನನಗೆ ನಂಬಿಕೆಯಿಲ್ಲದ ಒಂದು ವಿಷಯವನ್ನು ಬೌದ್ಧಿಕಗೊಳಿಸಲು ಪ್ರಯತ್ನಿಸುವುದರಿಂದ ಪ್ರಾರಂಭಿಸುತ್ತೇನೆ. ನಂತರ ನನಗೆ ನಾನೇ ಮನವರಿಕೆ ಮಾಡಿಕೊಳ್ಳುತ್ತೇನೆ. ಒಂದು ವೇಳೆ ಅದು ನನ್ನನ್ನು ನಾನೇ ಮೋಸಗೊಳಿಸಿದರೂ ಸರಿ. ನೀವು ನಿಮಗೆ ಇದನ್ನೇ ಹೇಳಿಕೊಳ್ಳಿ, ಇದು ಕಳೆದು ಹೋಗುತ್ತದೆ. ಸರಿ, ಉತ್ತಮ. ಆದರೆ ಅದರ ಅರ್ಥವೇನು? ಆ ಕ್ಷಣದಲ್ಲಿ ಅದು ನಿಜವಾಗಿದ್ದರೂ ಸಹ ನೀವು ಏನು ಮಾತನಾಡುತ್ತಿದ್ದೀರಿ? ನಾನು ಸಾಲದ ವಿಭಾಗದಲ್ಲಿದ್ದೇನೆ, ನಾನು ಎಚ್ಚರಿಕೆಯ ವಿಭಾಗದಲ್ಲಿದ್ದೇನೆ, ಇದು ನಿಜವಾಗಿಯೂ ಕೆಟ್ಟದಾಗಿದೆ ಎಂದು ನೀವು ಭಾವಿಸುತ್ತೀರಿ. ನಾನು ಎಷ್ಟು ಮಟ್ಟಿಗೆ ಪ್ರಜ್ಞಾಪೂರ್ವಕವಾಗಿರುತ್ತೇನೆಯೋ ಇಲ್ಲವೋ, ನನ್ನ ದೃಢವಾದ ಆಶಾವಾದ ಮತ್ತು ನಂಬಿಕೆ ಏನೆಂದರೆ ಇಷ್ಟೇ ಎಲ್ಲವೂ ಅಲ್ಲ. ಒಂದು ವೇಳೆ ಇಷ್ಟೇ ಆಗಿದ್ದರೆ ಅದಕ್ಕೆ ಏನಾಯಿತು? ಪರವಾಗಿಲ್ಲ. ಆಗ ನಿಜವಾಗಿಯೂ ಏನಾಯಿತು? ದೊಡ್ಡ ವಿಷಯ ಏನು? ಇದು ವಿಷಯಗಳ ಪ್ರಾಮುಖ್ಯತೆಯನ್ನು ಕಡಿಮೆ ಮಾಡುತ್ತದೆ. ಇತರ ಜನರು ದೊಡ್ಡದನ್ನಾಗಿ ಮಾಡುವ ವಿಷಯಗಳಿಗೆ ನಾನು ದೊಡ್ಡ ಒತ್ತು ನೀಡುವುದಿಲ್ಲ. ನಾಟಕಗಳು. ಕಷ್ಟ ಬಂದಾಗ ನಾನು ಸುಳ್ಳು ನಾಟಕವನ್ನು ಸೃಷ್ಟಿಸಲು ಇಷ್ಟಪಡುವುದಿಲ್ಲ. ನಾನು ನಿಜವಾಗಿಯೂ ಪ್ರಭಾವಿತನಾಗುತ್ತೇನೆ. ನನಗೆ ವಿಷಾದವಾಗುತ್ತದೆ, ನನಗೆ ಕೋಪ ಬರುತ್ತದೆ, ನನ್ನ ಸುತ್ತಲೂ ಇರುವವರಿಗೆ ನಾನು ಕೆಟ್ಟವನಾಗುತ್ತೇನೆ. ನನಗೆ ನಿದ್ರೆ ಬರುವುದಿಲ್ಲ. ನನ್ನ ತಲೆಯಲ್ಲಿರುವ ರಾಕ್ಷಸರೊಂದಿಗೆ ನಾನು ಈ ಒಗಟನ್ನು ಬಿಡಿಸಲು ಪ್ರಯತ್ನಿಸುತ್ತೇನೆ. ಇದು ಏಕೆ ಸಂಭವಿಸಿತು? ನನಗೆ ಕಷ್ಟಕರವಾದ ಇನ್ನೊಂದು ವಿಷಯವೆಂದರೆ, ನನಗೆ ಕೆಟ್ಟದ್ದಾಗುವ ಯಾವುದೇ ವಿಷಯ ನನ್ನಿಂದಲೇ ಆದ ತಪ್ಪು ಎಂದು ನಾನು ಪ್ರತಿಕ್ರಿಯಿಸುತ್ತೇನೆ. ನೀವು ಏನು ತಪ್ಪು ಮಾಡಿದ್ದೀರಿ, ಇದರಿಂದ ಇದು ಸಂಭವಿಸಿತು? ಇತ್ತೀಚೆಗೆ ನಾನು ಒಂದು ಉಲ್ಲೇಖವನ್ನು ಕೇಳಿದೆ. ಪ್ರತಿಯೊಬ್ಬ ಮನುಷ್ಯನು ತನ್ನ ಅತ್ಯಂತ ಕೆಳಮಟ್ಟದಲ್ಲಿದ್ದಾಗ ಪ್ರತಿಬಿಂಬ ಮತ್ತು ಆತ್ಮಾವಲೋಕನವನ್ನು ತಿಳಿಯುತ್ತಾನೆ. ಕೆಟ್ಟ ಸಮಯದಲ್ಲಿ ನೀವು ಹಿಂದಿನ ಮೌಲ್ಯಮಾಪನಗಳಲ್ಲಿ ಮುಳುಗುವುದನ್ನು ಹೊರತುಪಡಿಸಿ ಬೇರೇನೂ ಮಾಡಲು ಸಾಧ್ಯವಿಲ್ಲ. ಆದರೆ ನಿಮ್ಮಿಂದ ನಾನು ಕಲಿತ ನನ್ನ ನೆಚ್ಚಿನ ವಿಷಯಗಳಲ್ಲಿ ಒಂದಾಗಿದೆ. ವಿಷಯಗಳು ಚೆನ್ನಾಗಿ ನಡೆಯುತ್ತಿರುವಾಗ ಅದು ಬಹುಶಃ ನೀವು ಹೆಚ್ಚು ಬಯಸುವ ವಿಷಯವಾಗಿದೆ, ಅದನ್ನು ವಿಭಜಿಸಲು ಯೋಗ್ಯವಾಗಿದೆ. ಹೌದು, ವಿಷಯಗಳು ಏಕೆ ಚೆನ್ನಾಗಿ ನಡೆಯುತ್ತಿವೆ ಎಂಬುದರ ಕುರಿತು ನಾನು ಕೆಲವು ವಿಜ್ಞಾನವನ್ನು ಬಾಟಲಿಯಲ್ಲಿ ಹಿಡಿಯಲು ಪ್ರಯತ್ನಿಸಬಹುದೇ?
ನಾನು ಸ್ಥಿರತೆಗಳನ್ನು ಕಂಡುಕೊಂಡಿದ್ದೇನೆ. ನೀವು ಹೆಚ್ಚು ಪ್ರಶಂಸಿಸುತ್ತಿದ್ದೀರಿ, ನೀವು ಸುಂದರವಾದ ವಿಷಯಗಳನ್ನು ಎತ್ತಿ ತೋರಿಸುತ್ತಿದ್ದೀರಿ ಮತ್ತು ಅವುಗಳನ್ನು ಲಘುವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಹಾಗಾಗಿ ನಾನು ಒಂದು ಪಟ್ಟಿಯನ್ನು ಕಂಡುಕೊಂಡಿದ್ದೇನೆ ಮತ್ತು ನಾನು ದಾರಿ ತಪ್ಪಿದಾಗ ನನಗೆ ನಾನೇ ನೆನಪಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಆಹ್, ನೀವು ಆ ಕೆಲವು ವಿಷಯಗಳಲ್ಲಿ ಹಿಂದುಳಿದಿದ್ದೀರಿ. ನಾನು ಖಂಡಿತವಾಗಿಯೂ ಸ್ಥಿರತೆಗಳನ್ನು ಕಂಡುಕೊಂಡಿದ್ದೇನೆ ಮತ್ತು ನಾವು ದಾರಿಯಲ್ಲಿ ಅವುಗಳನ್ನು ಗಮನಿಸಿದರೆ ನಮ್ಮೆಲ್ಲರಲ್ಲೂ ಅವು ಇವೆ ಎಂದು ನಾನು ಭಾವಿಸುತ್ತೇನೆ. ಒಳ್ಳೆಯದಾಗಿರುವ ಎಲ್ಲಾ ವಿಷಯಗಳಿಗಾಗಿ ನಾವು ಚಿಯರ್ಸ್ ಹೇಳೋಣ. ಅದು ಶಾಶ್ವತವಲ್ಲ. ನಮಗೆ ಶೀಘ್ರದಲ್ಲೇ ಏರಲು ಒಂದು ಪರ್ವತವಿರುತ್ತದೆ ಎಂದು ನಮಗೆ ತಿಳಿದಿದೆ. ನನಗೆ ನಾನೇ ನೀಡಬೇಕಾದ ಅತ್ಯುತ್ತಮ ಸಲಹೆ ಏನೆಂದರೆ ನನ್ನದೇ ಸಲಹೆಯನ್ನು ಕೇಳುವುದು. ನಾವು ಹಿಂದೆ ಆಕಾಶವನ್ನು ನೋಡುತ್ತಿದ್ದೆವು ಮತ್ತು ನಕ್ಷತ್ರಗಳಲ್ಲಿ ನಮ್ಮ ಸ್ಥಾನವನ್ನು ಕುರಿತು ಆಶ್ಚರ್ಯಪಡುತ್ತಿದ್ದೆವು. ನನಗೆ ಒಂದು ವಿಷಯ ಖಚಿತವಾಗಿ ತಿಳಿದಿದೆ. ನಾವು ನಮ್ಮ ಜೀವನ, ನಮ್ಮ ಸಾಧನೆಗಳು, ನಮ್ಮ ವೃತ್ತಿಜೀವನ ಅಥವಾ ನಮ್ಮ ಮುಂದೆ ಇರುವ ಯಾವುದೇ ನಿರೀಕ್ಷೆಯ ಬಗ್ಗೆ ಕಡಿಮೆ ಪ್ರಭಾವಿತರಾಗುತ್ತಿದ್ದೇವೆ ಮತ್ತು ಆ ವಿಷಯಗಳಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುತ್ತಿದ್ದೇವೆ, ಆಗ ನಾವು ಅವುಗಳನ್ನು ಮಾಡುವಲ್ಲಿ ಹೆಚ್ಚು ಉತ್ತಮವಾಗುತ್ತೇವೆ. ನಾವು ಮನೆಯಲ್ಲಿ ಯಾರು ಎಂಬುದನ್ನು ಮರೆತಿದ್ದೇವೆ ಎಂದು ಅನಿಸುತ್ತದೆ. ನಾವು ಪರಿಶೋಧಕರು, ಪ್ರವರ್ತಕರು, ಪಾಲಕರು ಅಲ್ಲ. ನಿಮಗೆ ಭಯವನ್ನುಂಟು ಮಾಡುವ ವಿಷಯಗಳನ್ನು ನೀವು ಏಕೆ ಅನುಸರಿಸುತ್ತೀರಿ? ಕಠಿಣವಾದ ಪಾತ್ರವನ್ನು ಏಕೆ ಬಯಸುತ್ತೀರಿ? ಏಕೆಂದರೆ ಅದಕ್ಕೆ ಬೆಲೆಯಿದೆ. ಅದು ಒಂದು ಬೆಲೆಯೊಂದಿಗೆ ಬರುತ್ತದೆ. ನೀವು ಹೋರಾಟವನ್ನು ಕಳೆದುಕೊಳ್ಳದ ಹೊರತು ಅದು ನಿಜವಾಗಿಯೂ ಅಪಾಯವಲ್ಲ. ನಾನು ಅವುಗಳಲ್ಲಿ ಹೆಚ್ಚು ಜೀವಂತವಾಗಿರುತ್ತೇನೆ. ಅವುಗಳನ್ನು ಮಾಡುವ ಅನುಭವ ನನಗೆ ಸಿಗುತ್ತದೆ. ನಾನು ಪ್ರತಿದಿನ ಕೆಲಸಕ್ಕೆ ಬರುವಾಗ ಗಾಬರಿಯಾಗುತ್ತೇನೆ. ಈ ಜಗತ್ತಿನಲ್ಲಿ ನೀವು ಏನನ್ನು ತಪ್ಪಿಸಿಕೊಳ್ಳಬಹುದು ಮತ್ತು ಏನನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದು ನಿಮಗೆ ತಿಳಿದಿರಲಿ. ಜೀವನ ಸುಲಭವಲ್ಲ. ಅದು ಸುಲಭವಲ್ಲ. ಅದನ್ನು ಹಾಗೆ ಮಾಡಲು ಪ್ರಯತ್ನಿಸಬೇಡಿ. ಜೀವನ ನ್ಯಾಯಯುತವಲ್ಲ. ಅದು ಎಂದಿಗೂ ಇರಲಿಲ್ಲ, ಈಗಲೂ ಇಲ್ಲ ಮತ್ತು ಎಂದಿಗೂ ಇರುವುದಿಲ್ಲ. ನೀವು ಬಲಿಪಶು ಎಂಬ ಭಾವನೆಯ ಹಕ್ಕಿನ ಬಲೆಗೆ ಬೀಳಬೇಡಿ. ನೀವು ಬಲಿಪಶು ಅಲ್ಲ. ಅದನ್ನು ಮರೆತುಬಿಡಿ ಮತ್ತು ಮುಂದುವರಿಯಿರಿ. ಹೌದು, ನೀವು ಬೆವರು ಹರಿಸಿದಾಗ ಮಾತ್ರ ಹೆಚ್ಚಿನ ವಿಷಯಗಳು ಹೆಚ್ಚು ಲಾಭದಾಯಕವಾಗಿರುತ್ತವೆ. ನಾನು ಒಂದು ದಿನವನ್ನು ಯಶಸ್ವಿಯಾಗಿ ಮುಗಿಸಿ, ನಾನು ಅದನ್ನು ಮಾಡಿದ್ದೇನೆ ಎಂದು ನನಗೆ ತಿಳಿದಾಗ ನನಗೆ ತೃಪ್ತಿ ಸಿಗುತ್ತದೆ. ನೀವು ಏನನ್ನಾದರೂ ಮಾಡಲು ಹೊರಟಿದ್ದೀರಿ, ಅದಕ್ಕಾಗಿ ಸಿದ್ಧರಾಗಿದ್ದೀರಿ, ನಿಮ್ಮಲ್ಲಿ ಉದ್ದೇಶವಿತ್ತು ಮತ್ತು ನೀವು ಅದನ್ನು ಮಾಡಿದ್ದೀರಿ. ಅದು ನನಗೆ ತೃಪ್ತಿ, ಮಹತ್ವ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತದೆ. ಆದ್ದರಿಂದ ಧೈರ್ಯಶಾಲಿಯಾಗಿರಿ, ಸಾಹಸ ಮಾಡಿ. ನೀವು ಹಾಗೆ ಮಾಡಿದಾಗ ನೀವು ಬಲಶಾಲಿಯಾಗುತ್ತೀರಿ, ಹೆಚ್ಚು ಅರಿವನ್ನು ಪಡೆಯುತ್ತೀರಿ ಮತ್ತು ನಿಮ್ಮ ಬಗ್ಗೆ ಮತ್ತು ನೀವು ಯಾವುದಕ್ಕೆ ಹೆದರುತ್ತೀರೋ ಅದರ ಬಗ್ಗೆ ಹೆಚ್ಚು ಗೌರವವನ್ನು ಬೆಳೆಸಿಕೊಳ್ಳುತ್ತೀರಿ. ಐದು. ಗುರಿಯನ್ನು ನಿರಂತರವಾಗಿ ಹಿಂಬಾಲಿಸುವುದು. The constant chase of the goal. ನಿಮ್ಮ ಎದುರಾಳಿಯ ಬಗ್ಗೆ ಮಾತನಾಡೋಣ.
ಅವರು ನಿಮ್ಮಕ್ಕಿಂತ ದೊಡ್ಡವರು, ವೇಗವಾದವರು, ಬಲಶಾಲಿಗಳು, ಹೆಚ್ಚು ಅನುಭವಿಗಳು. ಕಾಗದದ ಮೇಲೆ ಅವರು ನಿಮಗಿಂತ ಉತ್ತಮರು. ಮತ್ತು ಅದು ಅವರಿಗೂ ತಿಳಿದಿದೆ. ಆದರೆ ಅವರಿಗೆ ಗೊತ್ತಿಲ್ಲದ ಒಂದು ವಿಷಯವನ್ನು ನಾನು ನಿಮಗೆ ಹೇಳಲು ಬಯಸುತ್ತೇನೆ. ಅವರಿಗೆ ನಿಮ್ಮ ಹೃದಯದ ಬಗ್ಗೆ ಗೊತ್ತಿಲ್ಲ. ಹೊರಗೆ ಹೋಗುವುದು ನಾನು ಹುಟ್ಟಿದ ಕೆಲಸ ಎಂದು ನಾನು ಭಾವಿಸುತ್ತೇನೆ ಮತ್ತು ಅದು ನನಗೆ ರೋಮಾಂಚನ ನೀಡುತ್ತದೆ. ನೀವು ಮಾಡಬಹುದು ಎಂಬ ಒಂದೇ ಕಾರಣಕ್ಕೆ ಅದನ್ನು ಮಾಡಬೇಡಿ. ಅದು ಏನನ್ನಾದರೂ ಮಾಡಲು ಸಾಕಷ್ಟು ಒಳ್ಳೆಯ ಕಾರಣವಲ್ಲ. ಅದು ನಿಮಗೆ ಹೆಚ್ಚು ಸಿಗುವುದನ್ನು ಅರ್ಥೈಸಿದರೂ ಸಹ. ವಿವೇಚನಾಶೀಲರಾಗಿರಿ. ನೀವು ಅದನ್ನು ಬಯಸುವ ಕಾರಣಕ್ಕೆ ಆರಿಸಿ. ನೀವು ಅದನ್ನು ಮಾಡಲು ಬಯಸುವ ಕಾರಣಕ್ಕೆ ಮಾಡಿ. ಇದು ನಿಮ್ಮ ಮೇಲಿದೆ, ನಿಮ್ಮ ಮೇಲಿದೆ. ಶಿಕ್ಷಕರು ನಮಗೆ ಏನು ಹೇಳುತ್ತಾರೆ ಅಥವಾ ಯಾರಾದರೂ ಉಚಿತವಾಗಿ ನಮಗೆ ಏನು ನೀಡುತ್ತಾರೆ ಎಂಬುದಕ್ಕಿಂತ ಹೆಚ್ಚಾಗಿ ನಾವು ಸಂಪಾದಿಸಿದ, ನಾವು ಅನುಭವಿಸಿದ ವಿಷಯಗಳನ್ನು ನಾವು ನೆನಪಿಸಿಕೊಳ್ಳುತ್ತೇವೆ. ನಾವು ಒಂದು ಸಾಂಕೇತಿಕ ಬೆವರು ಚೆಲ್ಲಿದ್ದೇವೆ, ಅದು ಮಾನಸಿಕವಾಗಿರಲಿ ಅಥವಾ ದೈಹಿಕವಾಗಿರಲಿ. ನಾವು ಅದನ್ನು ನಿರ್ಮಿಸಿದ್ದೇವೆ, ನಾವು ಅದನ್ನು ಹೇಗೆ ಪಡೆದುಕೊಂಡೆವು, ನಾವು ಹೇಗೆ ಸಾಧಿಸಿದ್ದೇವೆ, ನಮಗೆ ಬೇಕಾದುದನ್ನು ಹೇಗೆ ಪಡೆದೆವು ಎಂದು ನಾವು ಅರ್ಥಮಾಡಿಕೊಂಡಿದ್ದೇವೆ. ಆ ಅನುಭವಗಳು ನಮ್ಮೊಂದಿಗೆ ಅಂಟಿಕೊಳ್ಳುತ್ತವೆ. ನಾವು ಅವುಗಳನ್ನು ಬೌದ್ಧಿಕವಾಗಿ ಮರೆತರೂ ಅವು ನಮ್ಮ ವಂಶಾವಳಿಯಲ್ಲಿ ಬರೆಯಲ್ಪಟ್ಟಿವೆ. ಅವು ಸ್ಥಿತಿಸ್ಥಾಪಕತ್ವವನ್ನು ನಿರ್ಮಿಸುತ್ತವೆ ಮತ್ತು ಆರೋಗ್ಯಕರ, ನಿಜವಾದ ಆಶಾವಾದವನ್ನು ನಿರ್ಮಿಸುತ್ತವೆ. ಓಹ್, ಇಲ್ಲ, ನಾನು ಮೊದಲು ಏನನ್ನಾದರೂ ಕೆಲಸ ಮಾಡಿದ್ದೇನೆ ಮತ್ತು ಅದನ್ನು ಸಾಧಿಸಿದ್ದೇನೆ. ವಿಳಂಬವಾದ ತೃಪ್ತಿ. ಓಹ್, ನನ್ನ ಜೀವನದಲ್ಲಿ ನನಗೆ ನಂತರ ಪ್ರತಿಫಲ ನೀಡುವ ಆಯ್ಕೆಗಳನ್ನು ನಾನು ಇಂದು ನನಗಾಗಿ ಮಾಡಬಹುದು. ನನ್ನ ಸ್ನೇಹಿತರಿದ್ದಾರೆ ಮತ್ತು ನಾನು ಕೂಡ ಹಾಗೆ ಮಾಡಿದ್ದೇನೆ. ಅವರು ಕೆಲಸವನ್ನು ಕಳೆದುಕೊಂಡು ಇನ್ನೊಂದನ್ನು ಪಡೆಯುತ್ತಾರೆ, ಆದರೆ ಹಿಂದಿನದಕ್ಕಿಂತ ಕಡಿಮೆ ಸಂಬಳ ಇರುವುದರಿಂದ ಅದನ್ನು ತೆಗೆದುಕೊಳ್ಳಲು ಹೋಗುವುದಿಲ್ಲ. ಮತ್ತು ಹಠಾತ್ತನೆ ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ವರ್ಷಗಳ ನಂತರ, ಒಂದು ದಶಕದ ನಂತರ ಅವರು ಇನ್ನೂ ಸಿಲುಕಿಕೊಂಡಿದ್ದಾರೆ. ಅವರು ಏನನ್ನೂ ಮಾಡಿಲ್ಲ. ಅವರು ಇನ್ನೂ ನಾನು ಆ ವಿಷಯವನ್ನು ಕಂಡುಕೊಳ್ಳುತ್ತೇನೆ ಎಂದು ಹೇಳುತ್ತಿದ್ದಾರೆ. ನೀವು ಒಂದು ದಶಕವನ್ನು ಕಳೆದುಕೊಂಡಿದ್ದೀರಿ. ನಿಮಗೆ ಕಡಿಮೆ ಸಂಬಳ ನೀಡುತ್ತಿದ್ದರೂ ನೀವು ಇಷ್ಟಪಡುವ ಕೆಲಸವನ್ನು ಹೋಗಿ ಮಾಡಿ, ಏಕೆಂದರೆ ನೀವು ಕನಿಷ್ಠ ದಿನವಿಡೀ ಏನನ್ನಾದರೂ ನಿರ್ಮಿಸುತ್ತಿರುತ್ತೀರಿ. ಅದು ನಿಮ್ಮನ್ನು ಯಾವುದಕ್ಕೆ ಕರೆದೊಯ್ಯುತ್ತದೆಯೋ ಯಾರಿಗೆ ಗೊತ್ತು? ಬಹುಶಃ ಅದು ನಿಮಗೆ ಇನ್ನೊಂದು ವಿಷಯವನ್ನು ಪ್ರೀತಿಸುವಾಗ ಐದು ಪಟ್ಟು ಹೆಚ್ಚು ಸಂಬಳ ನೀಡುವ ಸ್ಥಳಕ್ಕೆ ಕರೆದೊಯ್ಯಬಹುದಿತ್ತು. ಆದ್ದರಿಂದ ಕೆಲವೊಮ್ಮೆ ನಾವು ಯಾವ ಆಯ್ಕೆಯನ್ನು ಮಾಡುತ್ತೇವೆ ಎಂಬುದು ಮುಖ್ಯವಲ್ಲ. ಕೇವಲ ಒಂದು ಆಯ್ಕೆಯನ್ನು ಮಾಡಿ ಮತ್ತು ಅದಕ್ಕೆ ಬದ್ಧರಾಗಿರಿ, ಮುಂದುವರೆಯಿರಿ ಮತ್ತು ಧುಮುಕಿರಿ. ನಾವು ಇಲ್ಲಿರುವಾಗ ನಾವು ಬೆವರು ಸುರಿಸುವಂತಹ ಸ್ಥಳವನ್ನಾಗಿ ಮಾಡೋಣ. ನಾವು ನಂಬುವ, ನಾವು ಯಶಸ್ವಿಯಾಗುವ ಪ್ರಕ್ರಿಯೆಯನ್ನು ಆನಂದಿಸುವ ಸ್ಥಳವನ್ನು ನಾವು ನಿರ್ಮಿಸೋಣ. ನಾವು ನಮ್ಮ ಬೆನ್ನಿನ ಮೇಲೆ ನೋಡಬೇಕಾಗಿಲ್ಲ, ಏಕೆಂದರೆ ನಾವು ಸ್ವಯಂಪ್ರೇರಿತವಾಗಿ ನಾವು ಉತ್ತಮವಾಗಿರುವ ಕೆಲಸವನ್ನು ಮಾಡುವಲ್ಲಿ ನಿರತರಾಗಿದ್ದೇವೆ. ಅಮರ ಅಂತಿಮ ಗೆರೆಗಳ ಕಡೆಗೆ ಪ್ರಯಾಣಿಸುತ್ತಿದ್ದೇವೆ. ನಾವು ನಮ್ಮದೇ ಪುಸ್ತಕವನ್ನು ಬರೆಯುತ್ತೇವೆ. ನಮ್ಮ ಭಯಗಳನ್ನು ಜಯಿಸುತ್ತೇವೆ. ನಾವು ನಮ್ಮೊಂದಿಗೆ ಸ್ನೇಹಿತರಾಗುತ್ತೇವೆ ಮತ್ತು ನಾನು ಮಾತನಾಡುತ್ತಿರುವ ಸ್ಥಳ ಇದೆ. ನಿಮ್ಮ ಪಾದಗಳ ಅಡಿಭಾಗದಿಂದ ನಿಮ್ಮ ದೇಹದಲ್ಲಿರುವ ಪ್ರತಿಯೊಂದು ರಕ್ತದ ಕಣದೊಂದಿಗೆ ಅಂತಿಮ ಸಿಳ್ಳೆ ಊದುವ ತನಕ ಅದನ್ನು ಪಣಕ್ಕಿಡಿ. ನೀವು ಅದನ್ನು ಮಾಡಿದರೆ ನಾವು ಸೋಲಲು ಸಾಧ್ಯವಿಲ್ಲ.
ಆದ್ದರಿಂದ ಆ ಪುಟವನ್ನು ತಿರುಗಿಸಿ ಆ ಸವಾರಿಯಿಂದ ಇಳಿದುಬಿಡಿ. ನಿಮ್ಮ ಜೀವನ ಎಂಬ ಪುಸ್ತಕದ ಲೇಖಕರು ನೀವೇ. ನಾವು ಯಾರು ಎಂದು ತಿಳಿದುಕೊಳ್ಳುವುದು ಕಷ್ಟ. ಇದು ಕಷ್ಟಕರ. ನಿಮಗೆ ನೀವೇ ಒಂದು ವಿರಾಮ ನೀಡಿ. ಮೊದಲು ನೀವು ಯಾರೂ ಅಲ್ಲ ಎಂಬುದನ್ನು ತೊಡೆದುಹಾಕಿ ಮತ್ತು ನೀವು ಇರಬೇಕಾದ ಸ್ಥಳದಲ್ಲಿ ನಿಮ್ಮನ್ನು ಕಂಡುಕೊಳ್ಳುತ್ತೀರಿ. ಆರು. ಹತ್ತು ವರ್ಷದ hero, the hero ten years away. ನನ್ನ ಜೀವನದಲ್ಲಿ ಬಹಳ ಮುಖ್ಯ ವ್ಯಕ್ತಿಯೊಬ್ಬರು ನನ್ನ ಬಳಿ ಬಂದು, ನಿಮ್ಮ ಹೀರೋ ಯಾರು ಎಂದು ಕೇಳಿದರು. ನಾನು ನನಗೆ ಗೊತ್ತಿಲ್ಲ, ನಾನು ಅದರ ಬಗ್ಗೆ ಯೋಚಿಸಬೇಕು, ನನಗೆ ಕೆಲವು ವಾರಗಳ ಕಾಲಾವಕಾಶ ನೀಡಿ ಎಂದೆ. ಎರಡು ವಾರಗಳ ನಂತರ ಅವರು ಮತ್ತೆ ಬಂದು, ನಿಮ್ಮ ಹೀರೋ ಯಾರು ಎಂದು ಕೇಳಿದರು. ನಾನು ನಾನು ಯೋಚಿಸಿದ್ದೇನೆ. ಅದು ಯಾರೆಂದು ನಿಮಗೆ ತಿಳಿದಿದೆಯೇ? ನಾನು ಹೇಳಿದೆ, ಅದು ಹತ್ತು ವರ್ಷಗಳ ನಂತರದ ನಾನು. ಆಗ ನನಗೆ ಇಪ್ಪತ್ತೈದು ವರ್ಷ. ಹತ್ತು ವರ್ಷಗಳ ನಂತರ ಅದೇ ವ್ಯಕ್ತಿ ನನ್ನ ಬಳಿ ಬಂದು, ಹಾಗಾದರೆ ಈಗ ನೀವು ನಿಮ್ಮ ಹೀರೋನಾ ಎಂದು ಕೇಳಿದರು. ನಾನು ಹತ್ತಿರವೂ ಇಲ್ಲ, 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 ಇಲ್ಲ ಎಂದೆ. ಅವರು ಏಕೆ ಎಂದು ಕೇಳಿದರು. ನಾನು ಏಕೆಂದರೆ ನನ್ನ ಹೀರೋ ಮೂವತ್ತೈದು ವರ್ಷದ ನಾನಾಗಿದ್ದೇನೆ ಎಂದೆ. ನೋಡಿ, ನನ್ನ ಜೀವನದ ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು ಮತ್ತು ಪ್ರತಿ ವರ್ಷವೂ ನನ್ನ ಹೀರೋ ಯಾವಾಗಲೂ ಹತ್ತು ವರ್ಷ ದೂರದಲ್ಲಿರುತ್ತಾನೆ. ನಾನು ಎಂದಿಗೂ ನನ್ನ ಹೀರೋ ಆಗುವುದಿಲ್ಲ. ನಾನು ಅದನ್ನು ಸಾಧಿಸಲು ಹೋಗುತ್ತಿಲ್ಲ. ನನಗೆ ತಿಳಿದಿದೆ ನಾನು ಸಾಧಿಸುವುದಿಲ್ಲ ಮತ್ತು ಅದು ನನಗೆ ಸರಿಹೊಂದುತ್ತದೆ, ಏಕೆಂದರೆ ಅದು ನನ್ನನ್ನು ಬೆನ್ನಟ್ಟಲು ಯಾರನ್ನಾದರೂ ಇರಿಸುತ್ತದೆ. ನಮ್ಮಲ್ಲಿ ಯಾರಿಗೇ ಆಗಲಿ ಆ ವಿಷಯಗಳು ಏನೇ ಇರಲಿ, ನಾವು ಏನನ್ನು ನೋಡುತ್ತೇವೆಯೋ, ನಾವು ಏನನ್ನು ಎದುರು ನೋಡುತ್ತೇವೆಯೋ ಮತ್ತು ನಾವು ಯಾರನ್ನು ಬೆನ್ನಟ್ಟುತ್ತೇವೆಯೋ ಅದಕ್ಕೆ ನಾನು ಧನ್ಯವಾದ ಹೇಳುತ್ತೇನೆ. ಹಾಗಾದರೆ ಮುಂದುವರಿಯುತ್ತಾ ಇರಿ ಅಷ್ಟೇ. ಏಳು. ಮನುಷ್ಯ ನಿರ್ಮಿತ ಮಿತಿಗಳನ್ನು ತೆಗೆದುಹಾಕುವುದು, ರಿಮೂವಿಂಗ್ ಮ್ಯಾನ್ ಮೇಡ್ ಸೀಲಿಂಗ್ಸ್. ನಾನು ಎಂದಿಗೂ ದಡಿಯಲ್ಲಿ ಉಸಿರುಗಟ್ಟಿದವನಲ್ಲ. ನೀವು ಏನನ್ನು ಕುರಿತು ಮಾತನಾಡುತ್ತಿದ್ದೀರಿ ಎಂದು ನನಗೆ ತಿಳಿದಿದೆ. ಗೋಲ್ ಲೈನ್ನಲ್ಲಿ ಎಡವುವುದು, ಮೈಕ್ರೋಫೋನ್ ಮುಂದೆ ಬಂದ ನಂತರ ನಿಮ್ಮ ಬಾಯಿಯಲ್ಲಿ ನಿಮ್ಮ ಕಾಲನ್ನು ಇಡುವುದು, ನೀವು ಸಂಪೂರ್ಣವಾಗಿ ಸಿದ್ಧರಾಗಿದ್ದ ಪರೀಕ್ಷೆಯಲ್ಲಿ ಮಿದುಳಿನ ಫ್ರೀಜನ್ನು ಹೊಂದುವುದು, ಅಥವಾ ಬಹುಶಃ ನಿಮಗೆ ಓಹ್ ದೇವರೇ, ಈ ಕ್ಷಣಕ್ಕಿಂತ ಜೀವನ ಉತ್ತಮವಾಗಲು ಸಾಧ್ಯವಿಲ್ಲ ಎಂಬ ಭಾವನೆ ಉಂಟಾಗಿರಬಹುದು ಮತ್ತು ನೀವು ನಿಮ್ಮನ್ನು ಕೇಳಿಕೊಳ್ಳುತ್ತೀರಿ, ನಾನು ಇದನ್ನು ಅರ್ಹನೇ? ನಾವು ಆ ಭಾವನೆಯನ್ನು ಪಡೆದಾಗ ಏನಾಗುತ್ತದೆ? ನಾವು ಉದ್ವಿಗ್ನರಾಗುತ್ತೇವೆ. ನಾವು ಮೂರನೇ ವ್ಯಕ್ತಿಯಲ್ಲಿ ನಮ್ಮನ್ನು ನೋಡುತ್ತಿರುವಂತೆ ಒಂದು ರೀತಿಯ ಹೊರದೇಹದ ಅನುಭವವನ್ನು ಹೊಂದಿರುತ್ತೇವೆ ಮತ್ತು ಆ ಕ್ಷಣವು ನಮಗಿಂತ ದೊಡ್ಡದಾಗಿದೆ ಎಂದು ನಾವು ಅರಿತುಕೊಳ್ಳುತ್ತೇವೆ. ನೀವು ಎಂದಾದರೂ ಹಾಗೆ ಭಾವಿಸಿದ್ದೀರಾ? ನಾನು ಭಾವಿಸಿದ್ದೇನೆ. ಮತ್ತು ಅದು ಏಕೆ? ಏಕೆಂದರೆ ನಾವು ನಮ್ಮ ನಿರೀಕ್ಷೆಗಳಿಗೆ ಒಂದು ಕಾಲ್ಪನಿಕ ಸೀಲಿಂಗ್, ಒಂದು ಮಿತಿಯನ್ನು ಸೃಷ್ಟಿಸಿದ್ದೇವೆ. ನಾವು ಅದು ನಿಜವಾಗಲೂ ತುಂಬಾ ಒಳ್ಳೆಯದು ಎಂದು ಭಾವಿಸುತ್ತೇವೆ, ಆದರೆ ಅದು ಅಲ್ಲ. ಮತ್ತು ಅದು ಹಾಗೆ ಎಂದು ಹೇಳಲು ಅಥವಾ ನಂಬಲು ನಮಗೆ ಹಕ್ಕಿಲ್ಲ.
ನಾವು ನಮ್ಮ ಮೇಲೆ ಈ ನಿರ್ಬಂಧಗಳನ್ನು ಸೃಷ್ಟಿಸಬಾರದು. ಒಂದು ನೀಲಿ ರಿಬ್ಬನ್, ಒಂದು ಪ್ರತಿಮೆ, ಒಂದು ಸ್ಕೋರ್, ಒಂದು ಉತ್ತಮ ಕಲ್ಪನೆ, ನಮ್ಮ ಜೀವನದ ಪ್ರೀತಿ, ಒಂದು ಭಾವಪರವಶ ಆನಂದ. ಈ ಉಡುಗೊರೆಗಳನ್ನು ನಾವು ಪಡೆದಾಗ ನಾವು ಅವುಗಳನ್ನು ಅರ್ಹರಲ್ಲ ಅಥವಾ ಸಂಪಾದಿಸಿಲ್ಲ ಎಂದು ಯೋಚಿಸುವವರು ಯಾರು? ಇದು ನಮ್ಮ ಹಕ್ಕಲ್ಲ. ಆದರೆ ನಾವು ನಮ್ಮೊಳಗೆ ಪ್ರಕ್ರಿಯೆಯಲ್ಲಿಯೇ ಉಳಿದರೆ, ಆ ಕೆಲಸವನ್ನು ಮಾಡುವ ಸಂತೋಷದಲ್ಲಿ ಉಳಿದರೆ, ನಾವು ಎಂದಿಗೂ ಅಂತಿಮ ಗೆರೆಯಲ್ಲಿ ಉಸಿರುಗಟ್ಟುವುದಿಲ್ಲ. ಏಕೆ? ಏಕೆಂದರೆ ನಾವು ಅಂತಿಮ ಗೆರೆಯ ಬಗ್ಗೆ ಯೋಚಿಸುತ್ತಿಲ್ಲ. ನಾವು ಗಡಿಯಾರವನ್ನು ನೋಡುತ್ತಿಲ್ಲ. ನಾವು ಆ ಕಾಯಿದೆಯನ್ನೇ ಮಾಡುತ್ತಿರುವಾಗ ಜಾಂಬೋಟ್ರಾನ್ನಲ್ಲಿ ನಮ್ಮನ್ನು ನಾವು ನೋಡುತ್ತಿಲ್ಲ. ಇಲ್ಲ, ನಾವು ಪ್ರಕ್ರಿಯೆಯಲ್ಲಿದ್ದೇವೆ. ಸಮೀಪನವೇ ಗಮ್ಯಸ್ಥಾನವಾಗಿದೆ ಮತ್ತು ನಾವು ಎಂದಿಗೂ ಮುಗಿದಿಲ್ಲ. ಬೋ ಜಾಕ್ಸನ್ ಏನು ಮಾಡುತ್ತಿದ್ದರು? ಅವರು ಗೋಲ್ ಲೈನ್ನ ಮೇಲೆ ಓಡಿ, ಎಂಡ್ ಝೋನ್ ಮೂಲಕ ಮತ್ತು ಸುರಂಗದ ಕಡೆಗೆ ಓಡುತ್ತಿದ್ದರು. ಪ್ರಪಂಚದ ಶ್ರೇಷ್ಠ ಸ್ನೈಪರ್ಗಳು ಗುರಿಯನ್ನು ಗುರಿಯಾಗಿಡುವುದಿಲ್ಲ, ಅವರು ಗುರಿಯ ಇನ್ನೊಂದು ಬದಿಯನ್ನು ಗುರಿಯಾಗಿಸುತ್ತಾರೆ. ನಮ್ಮ ಗಮ್ಯಸ್ಥಾನಗಳು ಅಳತೆಗಿಂತ ಮೀರಿರುವಾಗ, ನಮ್ಮ ತಲುಪುವಿಕೆ ನಿರಂತರವಾಗಿ ನಮ್ಮ ಹಿಡಿತವನ್ನು ಮೀರಿರುವಾಗ ಮತ್ತು ನಾವು ಅಮರ ಅಂತಿಮ ಗೆರೆಗಳನ್ನು ಹೊಂದಿರುವಾಗ ನಾವು ನಮ್ಮ ಅತ್ಯುತ್ತಮ ಕೆಲಸವನ್ನು ಮಾಡುತ್ತೇವೆ. ಮತ್ತು ನಾವು ಇದನ್ನು ಮಾಡಿದಾಗ ಓಟವು ಎಂದಿಗೂ ಮುಗಿಯುವುದಿಲ್ಲ, ಪ್ರಯಾಣಕ್ಕೆ ಬಂದರೂ ಇರುವುದಿಲ್ಲ. ಸಾಹಸವು ಎಂದಿಗೂ ಕೊನೆಗೊಳ್ಳುವುದಿಲ್ಲ, ಏಕೆಂದರೆ ನಾವು ಯಾವಾಗಲೂ ದಾರಿಯಲ್ಲಿದ್ದೇವೆ. ಆದ್ದರಿಂದ ಇದನ್ನು ಮಾಡಿ ಮತ್ತು ಬೇರೆಯವರಿಗೆ ಬಂದು ನಿಮ್ಮ ಭುಜದ ಮೇಲೆ ತಟ್ಟಿ, ಹೇ, ನೀವು ಶಾಲಾ ವಿದ್ಯಾರ್ಥಿ ಎಂದು ಹೇಳಲು ಬಿಡಿ. ಅವರು ಓಡಿ ಬಂದು ನಿಮ್ಮ ಭುಜದ ಮೇಲೆ ತಟ್ಟಿ, ಅಬ್ಬಾ, ನೀವು ಗೆದ್ದಿದ್ದೀರಿ ಎಂದು ಹೇಳಲು ಬಿಡಿ. ನೀವು ಈಗ ಮನೆಗೆ ಹೋಗಬಹುದು ಎಂದು ಅವರು ಹೇಳಲು ಬಿಡಿ. ನಾನು ಕೂಡ ನಿಮ್ಮನ್ನು ಪ್ರೀತಿಸುತ್ತೇನೆ ಎಂದು ಅವರು ಹೇಳಲು ಬಿಡಿ. ಧನ್ಯವಾದಗಳು ಎಂದು ಅವರು ಹೇಳಲು ಬಿಡಿ. ನಾವು ನಮ್ಮ ಮೇಲೆ ಹಾಕಿರುವ ಮನುಷ್ಯ ನಿರ್ಮಿತ ಛಾವಣಿಗಳನ್ನು ತೆಗೆದುಹಾಕಿ ಮತ್ತು ಯಾವಾಗಲೂ ಒಂದು ಅಂಡರ್ ಡಾಗ್ನಂತೆ ಆಡಿ. ಎಂಟು. ಸ್ವಾತಂತ್ರ್ಯದಲ್ಲಿ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ ಇನ್ ಫ್ರೀಡಮ್. ಸ್ವಾತಂತ್ರ್ಯದ ಜವಾಬ್ದಾರಿ ಮತ್ತು ಜವಾಬ್ದಾರಿಯಲ್ಲಿನ ಸ್ವಾತಂತ್ರ್ಯ. ಜೀವನವು ನೀವು ತಿನ್ನಲು ಬಯಸುವಷ್ಟು ಕೇಕ್ ಇರುವ ಸರಳ ಶನಿವಾರಗಳಿಗಿಂತ ಹೆಚ್ಚಾಗಿದೆ. ನೀವು ನಿಜವಾಗಿಯೂ ಹಾಗೆ ಮಾಡಿದರೆ ನೀವು ಎಷ್ಟು ದಿನ ಹಾಗೆ ಮುಂದುವರಿಯುತ್ತೀರಿ ಎಂದು ನಿಮಗೆ ತಿಳಿದಿರುತ್ತದೆ. ನೀವು ಹೆಚ್ಚು ಕಾಲ ಬಾಳುವುದಿಲ್ಲ. ಜವಾಬ್ದಾರಿ ಎಂದರೆ ಹಿಂದಿನದನ್ನು ಮೆಚ್ಚುವುದು. ಅದು ಒಂದು ವಂಶಾವಳಿಯನ್ನು ನಿರ್ಮಿಸುವುದು. ಅದು ನಮ್ಮಲ್ಲಿ ಹೂಡಿಕೆ ಮಾಡುವುದು. ನಾವು ನಿನ್ನೆ ನಿರ್ಮಿಸಲು ಪ್ರಾರಂಭಿಸಿದ ಯಾವುದನ್ನಾದರೂ ನಾಳೆಗೆ ಕೊಂಡೊಯ್ಯಲು ಹೂಡಿಕೆ ಮಾಡುವುದು. ಆ ಜವಾಬ್ದಾರಿಯು ನಮಗೆ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಆದ್ದರಿಂದ ನಿಜವಾದ ಸ್ವಾತಂತ್ರ್ಯವನ್ನು ಹೊಂದಲು ನಾವು ಕೆಲವು ವಿಷಯಗಳಿಗೆ ಹೆಚ್ಚು ಜವಾಬ್ದಾರರಾಗಿರಬೇಕು. ನಾವು ಯಾರು ಎಂಬುದಕ್ಕಾಗಿ ನಮಗೆ ನಾವೇ. ನಮ್ಮ ಉತ್ತಮ ಆತ್ಮವನ್ನು ನಿರಂತರವಾಗಿ ವಿಚಾರಣೆ ಮಾಡುತ್ತಾ, ನಾನು ನಾಳೆ ಇದರಲ್ಲಿ ಸ್ವಲ್ಪ ಉತ್ತಮವಾಗಿರುತ್ತೇನೆ ಎಂದು ಹೇಳಬೇಕು. ನಾವು ಎಂದಿಗೂ ಇಳಿಯುವುದಿಲ್ಲ ಎಂದು ತಿಳಿದುಕೊಳ್ಳಿ. ನಾವು ಎಂದಿಗೂ ಅಲ್ಲಿಗೆ ತಲುಪುವುದಿಲ್ಲ. ತಾ ಡಾ ಕ್ಷಣವೆಂದು ಏನೂ ಇಲ್ಲ ಮತ್ತು ನಾವೆಲ್ಲರೂ ಫಲಿತಾಂಶ ಆಧಾರಿತರಾಗಿದ್ದೇವೆ ಎಂದು ನಾನು ಭಾವಿಸುತ್ತೇನೆ. ಆದರೆ ತಾ ಡಾ ಕ್ಷಣವಿಲ್ಲ.
ನಾವು ಯಾವಾಗಲೂ ಬೆನ್ನಟ್ಟುತ್ತಿದ್ದೇವೆ ಮತ್ತು ನಾವು ಆರಾಮದಾಯಕವಾಗಿರಲು ಮತ್ತು ಅರ್ಥಮಾಡಿಕೊಳ್ಳಲು ಮತ್ತು ನಗಲು ಮತ್ತು ನಾವು ಎಲ್ಲರೂ ಸಾಧ್ಯವಾಗದದನ್ನು ಸಾಧಿಸಲು ನಮ್ಮ ದಾರಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ ಎಂಬ ಸತ್ಯಕ್ಕೆ ಸಿದ್ಧರಾಗಲು ಸಾಧ್ಯವಾದರೆ ಅದು ಸಿಗುವಷ್ಟು ಉತ್ತಮವಾಗಿದೆ. ಮತ್ತು ಅದು ನಿಜವಾಗಿಯೂ ಅದ್ಭುತವಾಗಿದೆ. ಧನ್ಯವಾದಗಳು. ಶುಭವಾಗಲಿ. ಮುಂದುವರಿಯುತ್ತಾ ಇರಿ. ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವು ನಮ್ಮ ಶಕ್ತಿ ಮತ್ತು ಪ್ರೇರಣೆಯ ದೀಪ. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.